ಸ್ನೇಹಿತರೆ ನಮಸ್ಕಾರ. ಡಾಕ್ಟರ್ ಸಿದ್ದು ಅವರು K K news Kannada channel ಅಂತ ಒಂದು ಒಳ್ಳೆ ಯೂಟ್ಯೂಬ್ ಚಾನಲ್ ಅವರು ಓಪನ್ ಮಾಡಿದ್ದಾರೆ. ಆ ಯೂಟ್ಯೂಬ್ ಚಾನಲ್ನ ವಿಶೇಷತೆ ಅಂತ ಹೇಳಿದ್ರೆ ಅದರಲ್ಲಿ ಕೇವಲ ಸಣ್ಣ ಮಕ್ಕಳು, ದೊಡ್ಡವರು, ಯಾವುದೇ ಒಂದು ವಯಸ್ಸಿನ ಅಂತರ ಇಲ್ಲದೆ ಹೆಚ್ಚು ನಮ್ಮ ಕನ್ನಡಕ್ಕೆ ಸಂಬಂಧಪಟ್ಟಿರುವಂತಹ ಕರೆಂಟ್ ಅಫೇರ್ಸ್ ಎಲ್ಲ ಮಾಹಿತಿ ಸಿಗ್ತಾ ಇದೆ. ದಯವಿಟ್ಟು ಹೆಚ್ಚಿನ ಸಂಖ್ಯೆಯಲ್ಲಿ, ಅದರಲ್ಲೂ ನನ್ನ ಯುವ ಸ್ನೇಹಿತರು ಹೆಚ್ಚಿನ ಸಂಖ್ಯೆಯಲ್ಲಿ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಆಗಿ ಫಾಲೋ ಮಾಡಿ ಹೆಚ್ಚು ಹೆಚ್ಚು ಕನ್ನಡ ಪರ ಜ್ಞಾನವನ್ನ ಬೆಳೆಸ್ಕೊಳ್ಳಿ ಅಂತ ಹೇಳೋದಕ್ಕೆ ಇಷ್ಟಪಡ್ತೀನಿ. ನಾನು ನಿಮ್ಮ ನಿರೂಪಕಿ.
ಹಲೋ ಹಲೋ ಈಗ ಅಜ್ಜೋರ್ ದಯವಿಟ್ಟು ವೇದಿಕೆ ಮುಂಭಾಗದಲ್ಲಿ ಕೂಡ್ಬೇಕಂತ ವಿನಂತಿಸ್ಕೊತಾ ಇದ್ರಿ. ಮುಂದೆ ಕೂಡಿಸ್ಬಿಡ್ರಿ, ಹಾ ಮುಂದೆ ಕೂಡಿಸ್ಬೇಕು ಅಜ್ಜೋರ್ಗೆ. ಅಜ್ಜೋರ್ಗೆ ಆ ಕಡೆ ಆ ಕಡೆಗೆ ಮುಂದೆ ಕೂಡಿಸ್ರಿ ಅಜ್ಜೋರ್ಗೆ. ದಯವಿಟ್ಟು ಅಜ್ಜೋರಿಗೆ ಮುಂದೆ ಕೂಡಿಸ್ರಿ. ಅಲ್ಲಿ ಎಲ್ಲರಿಗೆ ಮುನ್ ಮುಂಭಾಗದಲ್ಲಿ ಕೂಡಿಸ್ಬೇಕು.
ಕಡೆ ಕಡೆ ಸರಿ.
ಹೋರಾಟಗಾರರು ದಯವಿಟ್ಟು ನಾಯಕರುಗಳು ವೇದಿಕೆ ಮೇಲೆ ಬರ್ಬೇಕಂತ ವಿನಂತಿಸ್ಕೊತಾ ಇದೀನಿ.
ಕಟ್ ದಂಡಿ ಬರ್
ದಯವಿಟ್ಟು ಕೂಡ್ಬೇಕು ಕೆಳಗಡೆ ಸ್ವಲ್ಪ ಹೊತ್ತು. ದಯವಿಟ್ಟು ಎಲ್ಲ ಬಂದಂತ ನಾಯಕರುಗಳು ಕೂಡ್ಬೇಕಂತ ವಿನಂತಿಸ್ಕೊತಾ ಇದೀನಿ. ಅಜ್ಜೋರು ಮುಂದೆ ಕೂಡ್ಬೇಕು, ಅಜ್ಜೋರುಗಳು ಎಲ್ಲರೂ ಮುಂದೆ ಕೂಡ್ಬೇಕು. ಅಜ್ಜೋರುಗಳು ದಯವಿಟ್ಟು ಮುಂದೆಗಡೆ ಕೂಡ್ಬೇಕಂತ ವಿನಂತಿಸ್ಕೊತಾ ಇದೀನಿ. ಬಂದಂತ ಎಲ್ಲ ಪ್ರಮುಖ ಗಿರೀಶನ ಗಿರೀಶನ ನೀವು ಬರ್ರಿ ಹಿಂದ. ಗಿರೀಶನ ಸ್ವಲ್ಪ ಅವ್ರು ಕೂಡ್ಸ್ರಿ, ನೀವು ಹಿಂದ್ ಬರ್ರಿ, ನೀವು ನೀವು ಬರ್ರಿ ಹಿಂದ ಕೂಡ್ಸ್ರಿ, ಕೂಡ್ಸ್ರಿ ನೀವು ಎಲ್ಲರಿಗೆ. ದಯವಿಟ್ಟು ಕೂಡ್ಬೇಕಂತ ವಿನಂತಿಸ್ಕೊತಾ ಇದೀನಿ. ಹಲೋ, ದಯವಿಟ್ಟು ಎಲ್ಲರೂ ಮುಂದ್ಗಡೆ ಕುಂದಿರ್ಬೇಕು.
ಕೈ ಮಾಡಬೇಡ್ರಿ, ಕಡೆ ಬರ್ರಿ. ಎಡ ವಿಡಿಯೋ ಮಾಡ್ತ ಕುಂದರ್ ಕುಂದರ ಕೊಡ್ರಿ ಕೆಳಕ್, ಕುಂದರ್ ಕೆಳಕ.
ಎಲ್ಲ
ಏ ಕೊಡ್ರಿ ಕೆಳಕ್ ಕೊಡ್ರಿ.
ನಮ್ಮ ಅಲೆಮಾರಿಯ
ಏ ಕೊಡ್ರಪ್ಪ, ಬರ್ರಿ ಕಡೆ, ಬರ್ರಿ ಕಡೆ ಕೊಡ್ರಿ.
ಜನಾಂಗದ ಕಾರ್ಯಕರ್ತರು ಎಲ್ಲರೂ ಶಾಂತ ರೀತಿಯಾಗಿ ಕುತ್ಕೋಬೇಕು.
ಕುಂದರ್ ಕಡೆ ಕೊಡ್ ಕೊಡ್ರಿ ಕಡೆ ಹೋಗಿ
ಈ ಸರ್ಕಾರಿ ವೇದಿಕೆಯ ಕಾಲೇಜು ಆರಂಭಿಸಿ ಖಾಸಗಿ ಸಹಭಾಗಿತ್ವ ಪಿಪಿ ವಿರೋಧಿಸಿ ನಡೀತಿರ್ತಕ್ಕಂಥ ಧರಣಿಗೆ
ಕುಂದ್ರ ಹೋಗಲ್ಲಿ ಒಳಗೆ ಹೋಗಿ ಒಳಗೆ. ಕುಂದರ್ ಒಳಗೆ ಹೋಗ್ರಿ.
ಹುಬ್ಬಳ್ಳಿ ಧಾರವಾಡದ ಹಲೋ, ದಯವಿಟ್ಟು ನನ್ನ ದಲಿತ ಬಂಧುಗಳಲ್ಲಿ ವಿನಂತಿ. ಈಗ ಈಗ ಕುಂದ್ರಿ, ಎಲ್ಲರೂ ಕುಂದ್ರಿ ಬಿಡ್ರಿ.
ಭಾರತ್ ಮಾತಾ ಕಿ.
ಭಾರತ್ ಮಾತಾ ಕಿ. ಬಂಧುಗಳೇ, ಇವತ್ತು ನಾವು ಇವತ್ತು ಅಲ್ಮಾರಿ ಜನಾಂಗಕ್ಕೆ ಶೇಕಡ ಒಂದರಷ್ಟು ಮೀಸಲಾತಿ ಕೊಡಬೇಕು ಅಂತ ದೊಡ್ಡ ಪ್ರಮಾಣದಲ್ಲಿ ಹೋರಾಟವನ್ನ ಮಾಡ್ತಾ ಬಂದಿದ್ದೇವೆ. ಸುಪ್ರೀಂ ಕೋರ್ಟ್ನ ನ್ಯಾಯಮೂರ್ತಿಗಳು ಒಳ ಮೀಸಲಾತಿ ವರ್ಗೀಕರಣ ಮಾಡಿ ಅಲೆಮಾರಿ ಜನಾಂಗಕ್ಕೆ ಒಂದು ಪರ್ಸೆಂಟೇಜ್ ಕೊಡ್ರಿ ಅಂತ ಆದೇಶ ಮಾಡಿದೆ.
ಏ ಕೊಡ್ರಿ, ಕಡೆ ಮುಖ, ಈ ಕಡೆ ಮುಖ ಮಾಡಿ ಕೊಡ್ರಿ.
ಮತ್ತು ನಾಗಮಹಾವತಾರ್ ಕೂಡ ಒಂದು ಒನ್ ಪರ್ಸೆಂಟೇಜ್ ವರದಿಯನ್ನ ಕೊಡ್ರಿ ಅಂತ ಹೇಳಿದೆ.
ಈ ಕಡೆ, ಈ ಕಡೆ, ಈ ಕಡೆ, ಈ ಕಡೆ, ಈ ಕಡೆ ಮುಖ ಮಾಡಿ, ಈ ಕಡೆ, ಈ ಕಡೆ, ಈ ಕಡೆ ಮುಖ ಮಾಡಿ ಕೊಡ್ರಿ.
ಆ ದಿಶೆಯಲ್ಲಿ ಹೋರಾಟವನ್ನ ಮಾಡ್ತಾ ಬಂದಿದ್ದೇವೆ. ಇವತ್ತು ಏನಪ್ಪಾ ಅಂತಂದ್ರೆ ನಮ್ಮ ಬಿಜಾಪುರ ಜಿಲ್ಲೆಯಲ್ಲಿ ಬಹುತೇಕ ಸರ್ಕಾರಿ ವೈದ್ಯಕೀಯ ಕಾಲೇಜುಗಳು ಇಲ್ಲ ಮತ್ತು ಖಾಸಗಿ ಸಹಭಾಗಿತ್ವನೇ ಜಾಸ್ತಿ ನಡೆದವು.
ಓ ನೀವು ಅಡ್ಡಾಡ್, ನೀವು ಸುಮ್ಮನೆ ಅಡ್ಡಾಡ್ತಾವ ನಡು.
ಹಿಂಗಾಗಿ ಸತತವಾಗಿ ಒಂದು ಧರಣಿ ಸತ್ಯಾಗ್ರಹವನ್ನ ಮಾಡ್ತಾ ಇರ್ತಕ್ಕಂತ ಎಲ್ಲ ನಮ್ಮ ಸಹ ಮಿತ್ರರಿಗೆ ನಮ್ಮ ಈ ಒಂದು ಹುಬ್ಬಳ್ಳಿ ವಿಭಾಗದ ಶಾಸಕರಾಗಿರ್ತಕ್ಕಂಥ ಸನ್ಮಾನ್ಯ ಶ್ರೀಯುತ ವೀರಭದ್ರಪ್ಪ ಹಾಲವರಿ ಹಾಲರಿ ಸಾಹೇಬರ ಮುಖಾಂತರ ಒಂದು ಬೆಂಬಲವನ್ನ ಘೋಷಣೆ ಮಾಡ್ತಾ ಇದ್ದೇವೆ ಅಂತ ಹೇಳಿಕೆ ಬಯಸ್ತಾ ಇದ್ದೇನೆ ಬಂಧುಗಳೇ.
ಓ ಇವರೇ, ಹಲೋ,
ಆ ದಿಶೆಯಲ್ಲಿ ಸನ್ಮಾನ್ಯ ಸನ್ಮಾನ್ಯ ಸಿದ್ದರಾಮಯ್ಯ ಸಾಹೇಬರು ಹಾಗೂ ಸನ್ಮಾನ್ಯ ಶ್ರೀಯುತ ಎಚ್ ಸಿ ಮಹಾದೇವ್ ಸಾಹೇಬರು ಮುಂದಿನ ಸಚಿವ ಸಂಪುಟದಲ್ಲಿ ಈ ಅಲೆಮಾರಿ ಜನಾಂಗಕ್ಕೆ ಶೇಕಡ ಒಂದರಷ್ಟು ಮೀಸಲಾತಿಯನ್ನ ಸಚಿವ ಸಂಪುಟದಲ್ಲಿ ನಿರ್ಣಯ ಮಾಡಿ ಅವರಿಗೆ ಪ್ರತ್ಯೇಕವಾಗಿ ಆದೇಶವನ್ನ ಹೊರಡಿಸಬೇಕು ಅಂತ ಕಳಕಳಿಯಿಂದ ಕೇಳ್ತಾ ಇದ್ದೇನೆ.
ಕೈ ಕೈ ಎಂತ
ಅದೇ ರೀತಿಯಾಗಿ ನಮ್ಮ ಶಾಸಕರಾಗಿರ್ತಕ್ಕಂಥ ಹಾಲರ್ವಿ ಸಾಹೇಬರು ಮಾತಾಡ್ಬೇಕು ಅಂತ ಕೇಳ್ತಾ ಇದ್ದೇನೆ.
ಇವತ್ತು ನಮ್ಮ ಹೋರಾಟಕ್ಕೆ ನಿಜವಾದ ಮೆರುಗು ಬಂತು ಅಂತ ನಾನು ಭಾವಿಸ್ತಾ ಇದ್ದೀನಿ. ನಾನು ಯಾಕೆ ಮಾತ್ರ ನಿಮ್ಮನ್ನ ಹೊಗಳೋದಕ್ಕೋಸ್ಕರ ಹೇಳಲ್ಲ.
ಸರ.
ಯಾಕಪ್ಪ ಅಂತಂದ್ರೆ ನಮ್ಮ ಬೇಡಿಕೆ ಇರೋದು ಸರ್ಕಾರಿ ವೈದ್ಯಕೀಯ ಕಾಲೇಜು ಬೇಕು ಅಂತೇಳಿ. ಯಾಕೆ ಸರ್ಕಾರಿ ವೈದ್ಯಕೀಯ ಕಾಲೇಜು ಬೇಕು ಅಂದ್ರೆ, ಇವತ್ತು ಈ ಸಮಾಜದ ಕಟ್ಟ ಕಡೆಯ ವ್ಯಕ್ತಿ ಕೂಡ ಗೌರ್ಮೆಂಟ್ ಮೆಡಿಕಲ್ ಕಾಲೇಜ್ ಇದ್ದಾಗ ಡಾಕ್ಟರ್ ಆಗಕ್ ಸಾಧ್ಯ ಇದೆ, ಪ್ರೈವೇಟ್ ಇದ್ದಾಗ ಅಲ್ಲ. ಇವತ್ತು ನಮ್ಮ ನಿಮ್ಮ ಮಕ್ಕಳು ಮೆಡಿಕಲ್ ಓದೋದಕ್ಕೆ ಬಿಡ್ರಿ, ಇವತ್ತು ಒಂದು ದೊಡ್ಡ ದೊಡ್ಡ ಮಿನಿಸ್ಟರ್ಗಳು ಸ್ಕೂಲ್ ಕಾಲೇಜು ಅಲ್ಲಿ ಎಲ್ ಕೆ ಜಿಗೆ ಹೋಗ್ಬೇಕಾದ್ರೆ ಅರವತ್ತು ಎಪ್ಪತ್ತು ಸಾವಿರ ಕಟ್ಟಬೇಕು. ನಮ್ಮ ಮಕ್ಕಳು ಅಲ್ಲಿ ಕಲಿಯಕ್ಕಾಗುತ್ತಾ? ಎಲ್ ಕೆ ಜಿ ಕಲಿಯಕ್ಕಾಗಲ್ಲ, ಅಂಗನವಾಡಿ ಹೋಗಕ್ಕಾಗಲ್ಲ ಅಲ್ಲಿ. ಇನ್ನು ಮೆಡಿಕಲ್ ಇಂಜಿನಿಯರಿಂಗ್ ದೂರದ ಮಾತು. ಸರ್ಕಾರಿ ಕಾಲೇಜ್ ಇದ್ದಾಗ ಮಾತ್ರ ಸಾಧ್ಯ ಆಗುತ್ತೆ. ಅದಕ್ಕೋಸ್ಕರ ನಾವು ಇವತ್ತು ಸರ್ಕಾರಿ ವೈದ್ಯಕೀಯ ಕಾಲೇಜು ಬಿಜಾಪುರ ಜಿಲ್ಲೆ ಬೇಕು ಅಂತ ಹೋರಾಟ ಮಾಡ್ತಾ ಇದೀವಿ. ಇದು ಒಂದನೇದ್ದು. ಇನ್ನು ಎರಡನೇದು ಬಹಳ ಮುಖ್ಯವಾಗಿರ್ತಕ್ಕಂಥ ಸಂಗತಿ, ಇದು ಪ್ರೈವೇಟ್ ಕಾಲೇಜ್ ಆಗ್ಬಿಟ್ರೆ ಈಗಿರ್ತಕ್ಕಂಥ ಸರ್ಕಾರ ದವಾಖಾನೆ ಕೂಡ ಪ್ರೈವೇಟ್ ನವ್ರಿಗೆ ಹೋಗ್ಬಿಡ್ತದೆ. ಅಲ್ಲಿ ನಾಳೆ ನಾವು ಹೋಗಿ ದವಾಖಾನೆಗೆ ಹೋಗಿ ತೋರಿಸ್ಬೇಕಾದ್ರೆ ಇವತ್ತಿನ ಪುಕ್ಕಟ್ ನೋಡಲ್ಲ, ನಾವು ರೊಕ್ಕ ಕೊಡ್ಬೇಕಾಗುತ್ತೆ ನಾವು.
ಒಂದು ಸಣ್ಣ ಉದಾಹರಣೆ ಕೊಡ್ತೀನಿ ನಿಮಗೆ. ಏನಾದ್ರೂ ನಿಮಗೆ ಒಂದು ಎಂ ಆರ್ ಐ ಮಾಡಿಸ್ಬೇಕು ಅಂತ ಹೇಳಿ ನೀವು ಬಿ ಎಲ್ ಡಿ ಹೋದ್ರೆ ಐದು ಸಾವಿರ ರೂಪಾಯಿ ಕಟ್ಟಬೇಕು. ಎಷ್ಟು? ಐದು ಸಾವಿರ ರೂಪಾಯಿ ಕಟ್ಟಬೇಕು. ನರ್ಸಿಂಗ್ ಹೋಮ್ಗಳಲ್ಲಿ ಹೋದ್ರೆ ಏಳು ಸಾವಿರ ರೂಪಾಯಿ ಕಟ್ಟಬೇಕು. ಅದೇ ನೀವು ಸರ್ಕಾರಿ ದವಾಖಾನೆ ಹೋದ್ರೆ ಬಿ ಪಿ ಎಲ್ ಕಾರ್ಡ್ ಇದ್ರೆ ಪುಕ್ಕಟ್ಟೆ ಮಾಡಿಕೊಡ್ತಾರೆ. ನಮಗ್ ಸರ್ಕಾರಿ ದವಾಖಾನೆ ಬೇಕಾ, ಬಿ ಎಲ್ ಡಿ ಅಂತ ಪ್ರೈವೇಟ್ ದವಾಖಾನೆ ಬೇಕಾ, ಇದನ್ನ ಹೇಳ್ರಿ ನೀವು. ಸೊ ಇದಕ್ಕೋಸ್ಕರ ನಾವು ಕಳೆದ ಇಪ್ಪತ್ತೊಂದು ದಿನಗಳಿಂದ ಈ ಒಂದು ಹೋರಾಟ ಕೈಗೊಂಡಿದ್ದೀವಿ. ನಮ್ಮ ಹೋರಾಟ ಜಿಲ್ಲೆಯ ಕೊನೆಯ ವ್ಯಕ್ತಿಯವರೆಗೆ. ಇವತ್ತೆಲ್ಲ ಬಂದಿದ್ದೀರಿ ಅಲೆಮಾರಿ ಸಮುದಾಯದವರು, ನಿಲ್ಲೋಕ್ಕೊಂದು ನೆಲೆ ಇಲ್ಲ, ಸರ್ಕಾರದ ಭದ್ರತೆ ಕೊಡಲ್ಲ. ಅಲೆಮಾರಿ ಅಂದ್ರೆ ಅಲೆಮಾರಿ, ಅಕ್ಷರಶಃ ಅಲೆಮಾರಿ. ಇವತ್ತು ಈ ಊರಾದ್ರೆ ಇನ್ನೊಂದು ಯಾವ ಊರಿಗೆ ಹೋಗ್ಬೇಕಂತ ಸ್ಥಿತಿಗೆ ಬಂದ್ಬಿಡುತ್ತೆ. ಇಂಥವ್ರ ಆರೋಗ್ಯ ಕಾಪಾಡೋದು ಕೂಡ ಸರ್ಕಾರದ ಜವಾಬ್ದಾರಿ. ಇವ್ರಿಗೆ ಏನಾದ್ರು ಆಹಾರ ತಪ್ಪಿದ್ರೆ, ನಿಮ್ಮಲ್ಲಿ ಯಾರಿಗಾದ್ರು ಆಹಾರ ತಪ್ಪಿದ್ರೆ ಬಿ ಎಲ್ ಡಿ ಹೋದ್ರೆ I C ಯುಗೆ ಅಡ್ಮಿಟ್ ಆದ್ರೆ ನಿಮ್ಗೆ ಫ್ರೀ ಟ್ರೀಟ್ಮೆಂಟ್ ಕೊಡ್ತಾರ ಹೇಳ್ರಿ ನನಗೆ? ಕೊಡ್ತಾರ ಫ್ರೀ ಟ್ರೀಟ್ಮೆಂಟ್? ಅದೇ ಸರ್ಕಾರಿ ದವಾಖಾನೆ ಹೋದ್ರೆ ಸರ್ಕಾರಿ ದವಾಖಾನೆ ಹೋದ್ರೆ ಎಲ್ರಿಗೂ ಫ್ರೀ ಟ್ರೀಟ್ಮೆಂಟ್ ಸಿಗುತ್ತೆ. ಈ ಒಂದು ಕಾರಣಕ್ಕೋಸ್ಕರ ನಾವು ಕಳೆದ ಇಪ್ಪತ್ತೊಂದು ದಿನಗಳಿಂದ ಈ ಧರಣಿ ಸತ್ಯಾಗ್ರಹನ ಕೂತ್ಕೊಂಡಿದ್ದೀವಿ. ನಾವು ಒಂದು ನಿರ್ಧಾರ ಮಾಡಿದೀವಿ, ಅದನ್ನ ಹೇಳಿ ನಾನು ಮಾತು ಮುಗಿಸ್ತೀನಿ. ಏನಪ್ಪಾ ಅಂತಂದ್ರೆ, ಈ ಅಂಬೇಡ್ಕರ್ ಸರ್ಕಲ್ ಅಲ್ಲಿ ಸರ್ಕಾರಿ ವೈದ್ಯಕೀಯ ಕಾಲೇಜು ಆರಂಭ ಆದ್ಮೇಲೆ ವಿಜಯೋತ್ಸವ ಆಚರಿಸಬೇಕು, ಇಲ್ಲ ನಮ್ಮ ಹೆಣಗಳ ಮೆರವಣಿಗೆ ಆರಂಭ ಆಗಬೇಕು. ಇದು ಈ ಹೋರಾಟಗಾರರ ನಿರ್ಧಾರ ಆಗಿದೆ. ಪ್ರಾಣ ಬೇಕಾದ್ರೂ ಕೊಡ್ತೀವಿ, ಆದ್ರೆ ಗೌರ್ಮೆಂಟ್ ಮೆಡಿಕಲ್ ಕಾಲೇಜ್ ಬಿಡುವುದಿಲ್ಲ ಅದು ನಮ್ಮ ಜಿಲ್ಲೆಯ ಒಕ್ಕೊರಲ ಆಗ್ರಹ ಆಗಿದೆ. ಸ್ನೇಹಿತರೆ, ಈ ಸ್ಪಷ್ಟ ಸಂದೇಶ ಮಾನ್ಯ ಮುಖ್ಯಮಂತ್ರಿಗಳಿಗೂ, ಜಿಲ್ಲಾ ಉಸ್ತುವಾರಿ ಸಚಿವರಿಗೂ, ಜಿಲ್ಲೆಯ ಎಲ್ಲ ಜನಪ್ರತಿನಿಧಿಗಳು ನಾವು ಕೊಡ್ತಾ ಇದ್ದೀವಿ. ಎಲ್ಲರೂ ಕೂಡ ಘೋಷಣೆ ಹಾಕೋಣ. ಘೋಷಣೆ ಕೊಟ್ಟು ನೀವು ಮತ್ತೆ ಡಿ ಸಿ ಆಫೀಸ್ ಕೂಡ ಹೋಗ್ಬೇಕಾಗತ್ತೆ. ಎಲ್ಲರೂ ಘೋಷಣೆ ಕೊಡ್ತೀರಾ? ಬೇಕೇ ಬೇಕು, ಬೇಕೇ ಬೇಕು. ಪ್ರಾಣ ಬೇಕಾದ್ರೂ ಕೊಟ್ಟೆವು, ಸರ್ಕಾರಿ ವೈದ್ಯಕೀಯ ಕಾಲೇಜು ಬಿಡುವುದಿಲ್ಲ, ಬಿಡುವುದಿಲ್ಲ. ಪ್ರಾಣ ಕೊಟ್ಟೆವು, ಆದರೆ ಸರ್ಕಾರಿ ಕಾಲೇಜು ಬಿಡುವುದಿಲ್ಲ, ಬಿಡುವುದಿಲ್ಲ. ಬೇಕೇ ಬೇಕು. ಆ ಸ್ನೇಹಿತರೆ, ಈಗ ಅಲೆಮಾರಿ ಜನಾಂಗದ ಮುಖಂಡರು ಮಾತಾಡ್ತಾರೆ, ದಯವಿಟ್ಟು ಅವ್ರು ಕೇಳು.
ಸನ್ಮಾನ್ಯ ಶ್ರೀಯುತ ಹುಬ್ಬಳ್ಳಿ ಧಾರವಾಡ ಶಾಸಕರಾಗಿರ್ತಕ್ಕಂಥ ಸನ್ಮಾನ್ಯ ಶ್ರೀ ವೀರಭದ್ರಪ್ಪ ಹಾಲವರಿ ಸಾಹೇಬರು ಈ ಒಂದು ಕಾರ್ಯಕ್ರಮದ ಪರವಾಗಿ ಮಾತಾಡಬೇಕು ಅಂತ ಕಳಕಳಿಯಿಂದ ಕೇಳ್ತಾ ಇದ್ದೀವಿ.
ಏ ಏನು ಆಡ್ತಾರ ಮಾಡ್ತಾರ ಇವರೇ.
ಬಂಧುಗಳೇ,
ಅಡ್ಡ ಸಾಂಗ್.
ಇವತ್ತು ಎರಡು ವಿಷಯದ ಬಗ್ಗೆ, ಎರಡು ಪ್ರಮುಖ ಬೇಡಿಕೆ ಬಗ್ಗೆ ಈ ಒಂದು ಹೋರಾಟ ನಡೀತಾ ಇದೆ. ಒಂದನೇದ್ದು, ಈಗ ತಾನೇ ಮಾತಾಡಿದಂತ ಭರತ್ ಕುಮಾರ್ ಅವರು, ಬಿಜಾಪುರ ಜಿಲ್ಲೆ ಜನಸಂಖ್ಯೆ ಜಾಸ್ತಿ ಆಗಿದೆ, ಆ ಜನಸಂಖ್ಯೆಗೆ ಅನುಗುಣವಾಗಿ ಬಡವರಿಗೆ, ಬಡಬಗ್ಗರಿಗೆ, ದೀನರಿಗೆ, ದಲಿತರಿಗೆ, ಜನಸಾಮಾನ್ಯರಿಗೆ ಸರ್ಕಾರಿಯ ವೈದ್ಯಕೀಯ ಕಾಲೇಜು ಅವಶ್ಯಕತೆ ಇದೆ, ಅದನ್ನ ಮಂಜೂರು ಮಾಡಿ ಅಂತೇಳಿ ಸರ್ಕಾರಕ್ಕೆ ಬೇಡಿಕೆಯನ್ನಿಟ್ಟು ಇವತ್ತು ಇಪ್ಪತ್ತೊಂದನೇ ದಿನಕ್ಕೆ ಕಾಲಿರಿಸಿದೆ. ಈ ಬೇಡಿಕೆ ನ್ಯಾಯ ಉಚಿತವಾಗಿದ್ದು, ನ್ಯಾಯಸಮ್ಮತವಾಗಿದ್ದು, ಸಾರ್ವಜನಿಕರ ಹಿತಾಸಕ್ತಿಗೆ ಅನುಗುಣವಾಗಿದ್ದು, ಈ ಬೇಡಿಕೆಯನ್ನು ಸರ್ಕಾರ ಮನಸ್ಸು ಮಾಡಿದರೆ ಬಹಳ ದೊಡ್ಡದೇನಲ್ಲ. ಅದಕ್ಕಾಗಿ ಜನಸಂಖ್ಯೆ ಬೆಳೆದಂತ ಜನಸಂಖ್ಯೆಗೆ ಅನುಗುಣವಾಗಿ ಇಲ್ಲಿ ಒಂದು ವೈದ್ಯಕೀಯ ಕಾಲೇಜು, ಸರ್ಕಾರಿ ವೈದ್ಯಕೀಯ ಕಾಲೇಜು ಆಗುವುದು ಅತಿ ಮುಖ್ಯ ಆಗಿದೆ ಅನ್ನೋದು ನಂದು ಕೂಡ ಒತ್ತಾಯ, ಆಗ್ರಹ. ಅದಕ್ಕೆ ನಮ್ಮ ಬೆಂಬಲ ಇದೆ. ಒಂದು ಕಾಲೇಜ್ ಇದ್ರೆ ಇನ್ನೊಂದು ಕಾಲೇಜ್ ಇರಬಾರ್ದಂತೇನಿಲ್ಲ. ಹುಬ್ಳಿನಲ್ಲಿ ಕೆಎಂಸಿ ಇದೆ, ಕಿಮ್ಸ್ ಇದೆ, ಬಹಳಷ್ಟು ಪ್ರೈವೇಟು ಸರ್ಕಾರಿ ಖಾಸಗಿ ವೈದ್ಯಕೀಯ ಈ ಸಂಸ್ಥೆಗಳು ಇದಾವೆ. ಒಂದಕ್ಕೊಂದು ಏನು ತೊಂದರೆ ಆಗಿಲ್ಲ. ಸರ್ಕಾರಿ ವೈದ್ಯಕೀಯ ಕಾಲೇಜು, ಸರ್ಕಾರಿ ಶಾಲೆಗಳು, ಸರ್ಕಾರಿ ಸಂಸ್ಥೆಗಳು ಇರೋದ್ರಿಂದ ಇಲ್ಲಿ ಕುಂತಾರಲ್ಲ, ಬಾರ್ಕೋಲಿಂದ ಮೈಗೆ ಪೆಟ್ಟು ತಿಂದು ಬದುಕ್ತಕ್ಕಂಥ ಜನಾಂಗ, ಬಿಸಿಲಿನಲ್ಲಿ ಬಾರ್ಕೋಲಿಂದ ಮೈಗೆ ಪೆಟ್ಟು ತಮ್ಮ ಮೈಗೆ ತಾವೇ ಹೊಡ್ಕೊಂಡು ಬದುಕತಕ್ಕಂಥ ಜನಾಂಗ, ಇವರಿಗೆ ಯಾವ ಲಾಭ ಇದೆ, ಯಾವ ಗಳಿಕೆ ಇದೆ? ಸರ್ಕಾರದ ಉದ್ದೇಶವೇ ಜನಸಾಮಾನ್ಯನ ರಕ್ಷಣೆ. ಕುವೆಂಪು ಅವರು ಹೇಳ್ದಂಗೆ ಜನಸಾಮಾನ್ಯ ಅಂದ್ರೇನು? ಅವನ ಹತ್ರ ರೇಷನ್ ಕಾರ್ಡ್ ಇಲ್ಲ, ಅವನ ಹತ್ರ ಬಿ ಪಿ ಎಲ್ ಕಾರ್ಡ್ ಇಲ್ಲ, ಅವ್ರ ಹತ್ರ ವೋಟರ್ I D ಇಲ್ಲ, ಆತನಿಗೆ ಕಾನೂನು ಗೊತ್ತಿಲ್ಲ, ಆತನಿಗೆ ಕಾಯ್ದೆ ಗೊತ್ತಿಲ್ಲ, ಅವತ್ತಿಂದ ದುಡ್ದು ಅವತ್ತೇ ತಿಂತಕ್ಕಂಥವನು ಜನಸಾಮಾನ್ಯ. ಜನಸಾಮಾನ್ಯರಿಗೆ ಆದಾಯ ಇಲ್ಲ, ಮನೆ ಇಲ್ಲ, ನೆಲೆ ಇಲ್ಲ.
ಅಲೆಮಾರಿ ಹರ್ತನೆ ಬದುಕನ್ನ ಸಾಗಿಸ್ಲಿಕ್ಕೆ ಒಂದು ಊರಿಂದ ಇನ್ನೊಂದು ಊರಿಗೆ ಹೋಗಿ ಆ ಇರ್ತಕ್ಕಂತ ಎಸ್ ಸಿ ಎಸ್ ಟಿ ಹಿಂದುಳಿದ ವರ್ಗ ಮೇಲ್ವರ್ಗದ ಕಾಲೋನಿಯಲ್ಲಿ ಹೋಗಿ ಓಣಿಗಳಿಗೆ ಹೋಗಿ ಅವರು ದೇವರನ್ನ ನಡಕ ಪ್ರತಿಷ್ಠಾಪನೆ ಮಾಡಿ ಮರದಲ್ಲಿ ಅವರು ತಂದು ಕೊಟ್ಟಂತ ಹಿಟ್ಟು ಹಕ್ಕಿ ಒಂದು ಚರಗಿ ನೀರು ಆ ದೇವರಿಗೆ ಹಾಕಿ ಅವ್ರು ಕೊಡ್ತಕ್ಕಂತ ಮರದಲ್ಲಿ ಕೊಡ್ತಕ್ಕಂತ ಒಂದು ಮುಡಿ ಇಟ್ಟು ಒಂದು ಬಗ್ಸೆ ಹಕ್ಕಿ ಸ್ವೀಕಾರ ಮಾಡಿ ಮತ್ತೆ ಹೋಗ್ತಾರೆ. ಅಂದ್ರೆ ಇವ್ರ ಬಗ್ಗೆ ಮೊದಲೇದಾಗಿ ಒತ್ತಾಯ ಇರ್ಲಾರ್ದನೆ, ಬೇಡಿಕೆ ಇರ್ಲಾರ್ದನೆ ಇವ್ರಿಗೆ ಮಾಡಬೇಕಾಗಿದ್ದು, ಇವ್ರಿಗೆ ನ್ಯಾಯ ಕೊಡಬೇಕಾಗಿದ್ದು ಸರ್ಕಾರದ ಆದ್ಯ ಕರ್ತವ್ಯ. ಎರಡನೇದು, ಈ ಭಾರತ ದೇಶದ ಸರ್ವಶ್ರೇಷ್ಠ ನ್ಯಾಯಾಲಯ ಸುಪ್ರೀಂ ಕೋರ್ಟೇ ಆದೇಶ ಮಾಡಿದೆ ಇವರಿಗೆ ಕೊಡಬೇಕು ಅಂತ. ನಾಗಮೋಹನ್ ದಾಸ್ ವರದಿ ಕೂಡ ಪ್ರತಿಶತ ಒಂದ್ ಪರ್ಸೆಂಟ್ ಇವರಿಗೆ ಕೊಡಬೇಕಂತ ಆದೇಶ ಕೂಡ ಆಗಿದೆ. ನಾಗಮೋಹನ್ ದಾಸ್ ಆಯೋಗವನ್ನ ರಚಿಸಿದವರು ಯಾರು? ಮಾನ್ಯ ಈ ಘನವೆತ್ತ ಸರ್ಕಾರ, ಈಗ ಆಡಳಿತ ಮಾಡ್ತಕ್ಕಂಥ ಸರ್ಕಾರ. ನೀವೇ ನೇಮಿಸಿದಂತ ನಾಗಮೋಹನ್ ದಾಸ್ ವರದಿಯನ್ನ ನೀವೇ ಪರಿಗಣನೆಗೆ ತಗೊಳ್ಳಿಲ್ಲ ಅಂದ್ರೆ ಯಾವ ನ್ಯಾಯ ಇದು? ನಾಗಮೋಹನ್ ದಾಸ್ ಅವರು ಕೊಟ್ಟಿರ್ತಕ್ಕಂಥ ವರದಿ ನ್ಯಾಯಸಮ್ಮತವಾದದ್ದು. ರಾಜ್ಯಾದ್ಯಂತ ಎಲ್ಲಾ ಪರಿಶಿಷ್ಟರು ಅದನ್ನ ಬೆಂಬಲಿಸ್ತೇವೆ ನಾವು. ಇವ್ರಿಗೆ ನ್ಯಾಯ ಕೊಡ್ಬೇಕಂತ ಹೇಳಿದ್ದಾರೆ. ಅವ್ರು ಏನ್ ಹೇಳ್ತಾರೆ, ಒಂದ್ ಪರ್ಸೆಂಟ್ ಯಾಕೆ ಕೊಡ್ಬೇಕಂದ್ರೆ ಅವ್ರಿಗೆ ಏನು ಗೊತ್ತಿಲ್ಲ, ಸರ್ಕಾರದ ಯಾವ ಯೋಜನೆಯೂ ಸಿಕ್ಕಿಲ್ಲ, ಸರ್ಕಾರದ ಯಾವ ಯೋಜನೆನೂ ದಕ್ಕಿಲ್ಲ, ಯಾರಿಗೆ ಸಿಕ್ಕಿಲ್ಲ ಏನು ದಕ್ಕಿಲ್ಲ, ಅವ್ರಿಗೆ ಕೊಡೋದು ನ್ಯಾಯ ಹೌದಾ ಅಲ್ವೋ? ಹೌದಾ ಅಲ್ವೋ ಹೇಳ್ರಿ. ಅದಕ್ಕೆ ನಾನು ಮಾನ್ಯ ಸಿದ್ದರಾಮಯ್ಯ ಮುಖ್ಯಮಂತ್ರಿಯವರಲ್ಲಿ, ಸಮಾಜ ಕಲ್ಯಾಣ ಸಚಿವರಲ್ಲಿ, ಈ ಜಿಲ್ಲೆಯ ಉಸ್ತುವಾರಿ ಸಚಿವರಲ್ಲಿ, ಈ ಜಿಲ್ಲೆಯ ಎಲ್ಲ ಜನಪ್ರತಿನಿಧಿಗಳಲ್ಲಿ, ಸರ್ವ ಪಕ್ಷ, ನಾ ಆ ಪಕ್ಷ ಈ ಪಕ್ಷ ಅಂತ ಹೇಳಲ್ಲ, ಸರ್ವ ಪಕ್ಷವೂ ಬೆಂಬಲಕ್ಕೆ ನಿಂತು ಈ ತರ ನೋಡಿ, ಮೈ ಮೇಲೆ ಬಟ್ಟೆ ಇಲ್ಲ ಅವ್ರಿಗೆ, ಮೈ ಮೇಲೆ ಬಟ್ಟೆ ಇಲ್ಲ, ಮಕ್ಕಳನ್ನ ಹೆಂಗ್ ಓದ್ಸೋದು? ಒಬ್ಬರಾದ್ರೂ ಅಧಿಕಾರಿ ಆಗೋದು ಬೇಡ ಈ ಸಮುದಾಯದಲ್ಲಿ, ಆಗ್ಲೇಬೇಕು. ಆಗ.